ಇಂದು Buddha dhyanaವನ್ನು ಮಾಡೋಣ. ಮೊದಲಿಗೆ ಪದ್ಮಾಸನದಲ್ಲಿ ಕುಳಿತುಕೊಂಡು ಕೈಗಳನ್ನು ವಿಶೇಷವಾದ ಮುದ್ರೆಗಳಲ್ಲಿಟ್ಟು ಕಣ್ಣುಗಳನ್ನು ಮುಚ್ಚಿ ಬೆನ್ನು ಕುತ್ತಿಗೆಯನ್ನು ನೇರವಾಗಿಟ್ಟು ದೀರ್ಘ ಉಸಿರಾಟವನ್ನು ಮಾಡ್ತಾ ವಿಚಾರಗಳಿಗೆ ಸಾಕ್ಷಿಯಾಗಿ ಬುದ್ಧಿಗೆ ಅತೀತವಾಗಿ ಭಾವನೆಯಿಂದ ಶೂನ್ಯ ಧ್ಯಾನವನ್ನು ಮಾಡೋಣ. ಮನಸ್ಸನ್ನು ಸ್ಥೂಲ ತತ್ವದಿಂದ ಸೂಕ್ಷ್ಮ ತತ್ವದೆಡೆ ಕೊಂಡೊಯ್ಯುತ್ತಾ ಪೃಥ್ವಿ, ವಾಯು, ಜಲ, ಅಗ್ನಿ, ಆಕಾಶದತ್ತ ಮುಖ ಮಾಡಿ ನಮ್ಮ ಮನಸ್ಸನ್ನು ಎಷ್ಟು ಆಕಾಶ ವಿಶಾಲವಾಗಿದೆ, ವಿಸ್ತಾರವಾಗಿದೆ, ಶೂನ್ಯವಾಗಿದೆ, ಹಾಗೆ ನಮ್ಮ ಮನಸ್ಸನ್ನು ಶೂನ್ಯದಂತೆ ಮಾಡುವುದು. ಎಲ್ಲ ವಿಚಾರಗಳಿಗೆ ಸಾಕ್ಷಿಯಾಗಿರೋದು. ಸುಖ, ದುಃಖ, ರಾಗ, ದ್ವೇಷ ಇವು ಯಾವುವೂ ನಾನಲ್ಲ, ನಾನು ಇವೆಲ್ಲಕ್ಕಿಂತ ಭಿನ್ನವಾಗಿದ್ದೇನೆ ಅನ್ನೋದು ಧ್ಯಾನ. ಇದರಿಂದ ಸರ್ವ ದುಃಖಗಳು ದೂರವಾಗ್ತವೆ, ಚಿಂತೆ ದುಃಖಗಳು ದೂರ ಆಗ್ತವೆ, ಒಂದು ಆಧ್ಯಾತ್ಮಿಕ ಚಿಂತನ ಪ್ರಾರಂಭವಾಗ್ತದೆ. ಈ ರೀತಿಯಾಗಿ ನೇರವಾಗಿ ಕುಳಿತುಕೊಂಡು ಇದು Buddha dhyana, ಶೂನ್ಯ ಧ್ಯಾನ, ವಿಚಾರದ ಸಾಕ್ಷಿ ಧ್ಯಾನ. ನಮ್ಮೊಳಗಡೆ ಇರುವಂಥ ಎಲ್ಲ ಸೂಕ್ಷ್ಮ ಶಕ್ತಿಯನ್ನು ನಿರೀಕ್ಷಣೆ ಮಾಡ್ತಾ ಮನಸ್ಸು ಪೂರ ಬಯಲನ್ನು ಮಾಡೋದು. ಇದರಿಂದ ಪ್ರಪಂಚದ ದುಃಖ, ತಾಪ, ರಾಗ, ದ್ವೇಷಗಳು ನಮ್ಮ ಮನಸ್ಸಿನ ಮೇಲೆ ಪರಿಣಾಮವಾಗದಂತೆ ಮನಸ್ಸು ನಿರ್ವಿಕಲ್ಪದ ಕಡೆ ಲೀನವಾಗ್ತದೆ. ಮನಸ್ಸು ಶೂನ್ಯದಲ್ಲಿ ತನ್ಮಯವಾಗ್ತದೆ. ಆಗ ನಾವು ವಿಶ್ವಮಾನವರಾಗುತ್ತೇವೆ. ಈ ರೀತಿಯಾಗಿ ಪ್ರತಿನಿತ್ಯ ಐದು ನಿಮಿಷಗಳ ಕಾಲ ಕುಳಿತುಕೊಂಡು ನಿಶ್ಚಿಂತ ನಿರ್ಮಲ ಮನಸ್ಸಿನಿಂದ ಧ್ಯಾನ ಮಾಡೋದ್ರಿಂದ ನಮ್ಮ ಜೀವಾತ್ಮ ಬಯಲಾತ್ಮನಾಗ್ತಾ ಇದ್ದಾನೆ, ಆಕಾಶದಷ್ಟು ವಿಶಾಲ ವಿಸ್ತಾರವಾಗ್ತಾ ಇದ್ದಾನೆ. ಇದು Buddha dhyana. ಓಂ.
ಓಂ ಶಾಂತಿ ಶಾಂತಿ ಶಾಂತಿ.